ದಲಿತ ಹಿಂದುಳಿದ ವರ್ಗದವರ ನಾಯಕ, ಆರೋಗ್ಯ ಸಚಿವರಾಗಿ ಅತ್ಯಂತ ಸಮರ್ಥನೀಯವಾದ ಕೆಲಸವನ್ನು ಮಾಡಿದಂಥ.
ಪ್ರಸಾದ್ ಅಮ್ಮನವರೇ, ಅದೇ ರೀತಿಯಾಗಿ.
ಸೇವೆಯಲ್ಲಿ ಇವರು ಸಾಯೋದ್ರ ಜೊತೆಯಲ್ಲಿ ಎಪ್ಪತ್ತನೇ ವರ್ಷದಲ್ಲಿ ಬಂದಿದ್ದೆ. ಈಗ ಈಗ ಎರಡು ವರ್ಷ ಆಗಿದೆ ಅವ್ರದ್ದು ತೀರ್ಕೊಂಡು. ಅವರು ಅವರು ಎರಡು ವರ್ಷ ಇಲ್ಲದೆ ಇರೋದು ನಮಗೆ ತುಂಬ ನೋವಾಗಿದೆ. ನಿಮ್ಮ ಅಭಿಮಾನ ಯಾವಾಗಲೂ ನಮ್ಮ ನಮ್ಮ ಜೊತೆಲಿ ಇರಬೇಕು ನಮಗೆ. ಅವರು ಮಾಡೋಂಥ ಐವತ್ತು ವರ್ಷದ ಸೇವೆ ಅವ್ರು ಯಾವಾಗಲೂ ಶಾಶ್ವತವಾಗಿರಬೇಕು ಅಂತಲೇ ನಾನು ಅವ್ರಿಗೆ ಕೇಳ್ಕೊತೀನಿ. ನಿಮ್ಮೆಲ್ಲರ ಅವರ ಆಶೀರ್ವ ಆಶ್ ನಿಮ್ಮ ನಿಮ್ಮ ಆಶೀರ್ವಾದ ಇರಬೇಕು. ಮತ್ತು ಹರ್ಷವರ್ಧನ್ ಅವ್ರನ್ನ ನೀವು ನಿಮ್ಮ ಮನೆಯವರಂತೆ ಅವ್ರನ್ನ ಬೆಳೆಸಬೇಕು. ಶ್ರೀನಿವಾಸ್ ಪ್ರಸಾದ್ ಅವ್ರನ್ನ ಹೆಂಗೆ ಬೆಳೆಸಿದ್ರಿ, ಹಾಗೆ ಅವ್ರನ್ನೂ ಬೆಳೆಸಬೇಕು ಅಂತ ನಾನು ಕೇಳ್ಕೊತೀನಿ ನಾನು. ಎಲ್ಲರಿಗೂ ನಮಸ್ಕಾರ.
ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಕ್ಕಂಥ ಪರಮ ಪೂಜ್ಯ ಶ್ರೀ ಒಂದು ಶಕ್ತಿಯಾಗಿದ್ದಂಥವರು ನೀವು ಕೊಟ್ಟದಂಥ ಬಿರುಕದು. ಸೊ ಮೊದಲನೇದಾಗಿ ನಿಮಗೆ ನಿಮಗೆ ತಲೆಬಾಗಿನ ನಮಸ್ಕಾರ ಮಾಡಬೇಕಾಗತ್ತೆ ಸಂದರ್ಭದಲ್ಲಿ. ಎರಡು ಸಾವಿರದ ಹದಿನೆಂಟರಲ್ಲಿ ನನಗೆ ಚುನಾವಣೆ ಸ್ಪರ್ಧೆ ಮಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟ ಸಂದರ್ಭದಲ್ಲಿ ನಾನು ಕೊನೆ ಕ್ಷಣಕ್ಕವರೆಗೂ ಕೂಡ ತಾವೇ ನಿಂತ್ಕೊಬೇಕು ಅಂತೇಳಿ ಅಷ್ಟು ಒತ್ತಾಯ ಮಾಡಿದೆ ನಾನು. ಅವತ್ತು ನಮ್ಮ ಮಂಡಲ ಅಧ್ಯಕ್ಷರಾದ ಕೆಂಗಪ್ಪನವರು ಇರ್ಬೋದು, ಪಕ್ಷದ ಎಲ್ಲ ಹಿರಿಯ ಮುಖಂಡರಾದಂಥ ಸುಬ್ಬಣ್ಣವರು, ಚಿಕ್ಕರಲಿಲ್ಲ ಅವರು. ಕೊನೆ ಕ್ಷಣದಲ್ಲಿ ನನಗೆ ಅವಕಾಶ ಮಾಡಿಕೊಟ್ರಲ್ಲಿ.
ಆಯ್ಕೆಯಾಗಿ ಬಂದಲ್ಲಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎಂ ಪಿ ಚುನಾವಣೆ ಸಂದರ್ಭದಲ್ಲಿ ಅವರು ಕೊನೆಯವರೆಗೂ ಅವ್ರು ಹೇಳಲೇ ಇಲ್ಲ ನಿಂತ್ಕೊತೀನಿ ಅಂತ. ಈ ಡಾಕ್ಟರ್ ಭಾರತಿ ಶಂಕರ್ ಅವ್ರಿಗೆ ನಿಲ್ಲಿಸಬೇಕು ಅಂತ ಅವ್ರು ಭಾಳ ಆಸೆ ಇತ್ತಲ್ಲಿ. ಅದು ನಮ್ಮ ನಮ್ಮಲ್ಲೇ ಭಾಳಷ್ಟು ಗೊಂದಲ ಹುಟ್ಟಿತು. ಆಗ ಕೊನೆಗೆ ಅವರು ಹೇಳಿದಂಥ ಮಾತುಗಳು ಇವತ್ತಿವರೆಗೂ ನಾವು, ಯಾಕಂದರೆ ನಾವೆಲ್ಲ ಓಡಾಡಿ ಅವ್ರಿಗೆ ಗೆಲ್ಲಿಸಿರೋಂಥವ್ರು.
ಅವ್ನು ನಂಬಿದ ವಿಚಾರಧಾರೆಗಳು ಅದು ಶಾಶ್ವತವಾಗಿ ಉಳಿಬೇಕು, ಅದಕ್ಕೆ ಒಂದು ರೀತಿಯ ಜೀವಂತವಾಗಿ ಇಡಬೇಕು ಅಂತ ಹೇಳಿದ್ರೆ ಅದು ಅಭಿಮಾನಿಗಳಿಂದ ಮಾತ್ರ ಸಾಧ್ಯ. ಅಂಥ ಅಭಿಮಾನಿಗಳಾದ ನಿಮಗೆ ನಾನೆಲ್ಲ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ನೀವು ಪ್ರಸಾದ್ ಅವರನ್ನ ಅಂಥ ಒಬ್ಬ ನಾಯಕ ಮತ್ತೆ ಸಿಗೋದಿಲ್ಲ, ಅಂಥ ಒಬ್ಬ ನಾಯಕರು ಮತ್ತೆ ಸಿಗೋದಿಲ್ಲ. ಇದೇ ಸಂದರ್ಭದಲ್ಲಿ ಶ್ರೀರಾಮುಲು ಬಂದಿದ್ದಾರೆ. ಶ್ರೀರಾಮುಲು ಒಬ್ಬ
ಅವರ ಜನ್ಮದಿನಾಚರಣೆಯ ಸಂದರ್ಭದಲ್ಲಿ ಇವತ್ತು ಇಂಥ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ನಾವೆಲ್ಲ ಸೇರಿದ್ದೇವೆ. ಇಲ್ಲಿ ಮಾತನಾಡಿದ ಮಹನೀಯರು ಶ್ರೀನಿವಾಸ ಪ್ರಸಾದ್ ಅವರನ್ನು ವಿವಿಧ ಮುಖಗಳಲ್ಲಿ, ಅವರು ಹೇಳಿದಂಥ ರೀತಿಗಳನ್ನು ಆತ್ಮೀಯವಾಗಿ ನಮ್ಮಲ್ಲಿ ಹಂಚಿಕೊಂಡಿದ್ದಾರೆ. ಅವರ ಶ್ರೀಮತಿಯವರ ಭಾಗ್ಯಲಕ್ಷ್ಮಿಯವರು ಕೂಡ ಅವರು ಮಾತಾಡೋದೇ ಭಾಳ ಅಪರೂಪ, ಆದರೆ ಇವತ್ತು ನಿಮ್ಮ ಮೇಲಿನ ಪ್ರೀತಿಯನ್ನು, ಅವರ ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ. ಶ್ರೀನಿವಾಸ ಪ್ರಸಾದ್ ಅವರು ರಾಜಕೀಯಕ್ಕೆ ಬರಬೇಕು ಅಂತ ಬಯಸಿ ರಾಜಕೀಯ ಪ್ರವೇಶ ಮಾಡಿದಂಥವರಲ್ಲ. ಅವರ ಹಿಂದಿನ ರಾಜಕೀಯ ಪ್ರವೇಶದ ಸಂಗತಿಗಳನ್ನು ತಿಳಿದಿರುವಂಥವ್ರಿಗೆ ಆ ವಿಷಯ ಸ್ಪಷ್ಟವಾಗಿರ್ತಕ್ಕಂಥದ್ದು. ಅವರು ಯುವಕರಾಗಿದ್ದಾಗ ಅವರ ಚಟುವಟಿಕೆಯನ್ನು ನೋಡಿ, ಈ ವಿದ್ಯಾರ್ಥಿಯಲ್ಲಿ, ಈ ಯುವಕನಲ್ಲಿ ನಾಯಕನಾಗುವಂಥ ಸಾಮರ್ಥ್ಯ ಇದೆ ಅಂತೇಳಿ ರಾಜಕೀಯ ಪಕ್ಷದವರೇ ಕರೆದು ಅವರನ್ನು ಲೋಕಸಭೆಗೆ ನಿಲ್ಲಿಸಿದಂಥ ಅಪರೂಪದ ರಾಜಕಾರಣಿ ಶ್ರೀನಿವಾಸ ಪ್ರಸಾದ್ ಅವರು. ಆನಂತರ ಅವರು ರಾಜಕೀಯದಲ್ಲಿ ಅನೇಕ ಮಜಲುಗಳಲ್ಲಿ ಸೇವಾ ಕಾರ್ಯಗಳನ್ನು ನಿರ್ವಹಿಸಿದಂಥವರು. ಅವರು ಲೋಕಸಭೆ ಸದಸ್ಯರಾಗಿ, ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಯ್ಕೆಯಾಗಿದ್ದರು. ಹಾಗಾಗಿ ನಮ್ಮ ದೇಶದ ರಾಷ್ಟ್ರಮಟ್ಟದ.
ಜನ್ಮದಿನ ಆಚರಣಾ ಸಮಾರಂಭದಲ್ಲಿ ಕರ್ನಾಟಕದ ಇಡೀ ಭೂಮಂಡಲದಲ್ಲಿ ನಡೆದಾಡುವ ದೇವರೆನಿಸಿಕೊಂಡಿರುವಂಥ ಪರಮ ಪೂಜ್ಯರು ಸಾನ್ನಿಧ್ಯವನ್ನು ವಹಿಸಿದಂಥ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಒಬ್ಬ ಹಿಂದುಳಿದಂಥ ವರ್ಗದ ಒಬ್ಬ ಶಕ್ತಿಯ ನಾಯಕರಾಗಿ ಅನೇಕ ಸಚಿವ ಸ್ಥಾನವನ್ನು ಅಲಂಕರಣೆ ಮಾಡಿದಂಥ ಹಿರಿಯರಾದಂಥ ಪಿ ಜಿ ಆರ್ ಸಿಂಧೆ ಸಾಹೇಬ್. ಸ್ನೇಹಿತರೆ, ಇವತ್ತು ಸುದೀರ್ಘವಾಗಿ ಐವತ್ತು ವರ್ಷಗಳ ಕಾಲ ಶ್ರೀನಿವಾಸ್ ಪ್ರಸಾದ್ ಅವರು ರಾಜಕಾರಣದಲ್ಲಿ ಸಕ್ರಿಯವಾಗಿ ಅವರು ರಾಜಕಾರಣದಲ್ಲಿ ತೊಡ್ಕೊಂಡಿದ್ದಾರೆ. ಅವರು ಲಿಂಗೈಕ್ಯ ಅಂದ್ರೆ ಅವರು ತೀರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಎಪ್ಪತ್ನಾಲ್ಕು ವರ್ಷ, ಎಪ್ಪತ್ತಾರು ವರ್ಷ, ಎಪ್ಪತ್ತಾರು ವರ್ಷದಲ್ಲಿ ಅವರು ತೀರ್ಕೊಂಡಾದಂಥ ಸಂದರ್ಭದಲ್ಲಿ ಐವತ್ತು ವರ್ಷಗಳ ಕಾಲ ಸಕ್ರಿಯವಾಗಿ ರಾಜಕಾರಣಿಯಾಗಿ ಅಲ್ಲಿ ಈ ಭಾಗದಲ್ಲಿ ನಿಂತು ಜನರ ಧ್ವನಿಯಾಗಿ, ಎಲ್ಲ ತುಳಿತ ಸಮುದಾಯಗಳ ಒಂದು ಶಕ್ತಿಯಾಗಿ ಐವತ್ತೈದು ಐವತ್ತು ವರ್ಷಗಳ ಕಾಲ ರಾಜಕಾರಣ ಮಾಡಬೇಕಾದ್ರೆ ತುಂಬಾ ಕಷ್ಟ. ಆ ಎಪ್ಪತ್ತಾರು ವರ್ಷದಲ್ಲಿ ಎಪ್ಪತ್ತು ಏಳು ಆ ಎಪ್ಪತ್ತೇಳು ವರ್ಷದಲ್ಲಿ ಐವತ್ತು ವರ್ಷಗಳ ಕಾಲ ರಾಜಕಾರಣ ಅವ್ರು ಮಾಡಿದ್ರೆ ಉಳಿದಿರೋದು ಇನ್ನ ಹದಿನೇಳು ವರ್ಷ, ಹದಿನೆಂಟು ವರ್ಷ ಮಾತ್ರ. ಅಷ್ಟು ಸಣ್ಣ ವಯಸ್ಸಿನಲ್ಲಿ ರಾಜಕಾರಣಕ್ಕೆ ಬಂದು ಅನೇಕ ಒಂದು ರೀತಿ ಬದಲಾವಣೆಗಳನ್ನ ಮಾಡೋದ್ ಮೂಲಕ ಎಲ್ಲ ಸಮುದಾಯಗಳಿಗೆ, ಎಸ್ ಸಿ ಎಸ್ ಟಿ ಜನಾಂಗಕ್ಕೆ, ಜೊತೆಲಿ ಎಲ್ಲ ಜನಾಂಗದಲ್ಲಿದ್ದಂಥ ಬಡವರಿಗೆ ಒಂದು ಶಕ್ತಿ ಶ್ರೀನಿವಾಸ್ ಪ್ರಸಾದ್ ಅನ್ನೋಂಥ ಧ್ವನಿಯನ್ನು ಕೊಟ್ಟಂತ ಕೆಲಸ ಮಾಡಿದ್ರು. ಇವತ್ತು ಶ್ರೀನಿವಾಸ್ ಪ್ರಸಾದ್ ಅವ್ರನ್ನ ಎಂಬತ್ತೆಂಟನೆಯ ಜನ್ಮ ದಿನಾಚರಣೆ ಆಚರಣೆಯನ್ನು ಮಾಡ್ಕೊಂತ ಇದೀವಿ. ಬಹುಶಃ ಈ ಕಾರ್ಯಕ್ರಮದಲ್ಲಿ ದೇವ ಸಾನ್ನಿಧ್ಯವನ್ನು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಸುತ್ತೂರು ಮಠ ಅವ್ರು ನೋಡ್ರಿ, ಹೆಂಗ ಸುತ್ತೂರು ಮಠದ ಶ್ರೀಗಳಂದ್ರೆ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಮ್ಮ ಯಾವುದೇ ಸಮುದಾಯದ ಮಕ್ಕಳಿಗೆ ಅವರು ಬಡವರಾದ್ರೆ ಕೊಟ್ಟಷ್ಟು, ಶ್ರೀಮಂತರಾದ್ರೆ ಕೊಟ್ಟಷ್ಟು, ಬಡವರಾದ್ರೆ ಉಚಿತವಾಗಿ ಯಾರಿಗೆ ಎಷ್ಟು ಬೇಕಾಗುತ್ತೇನೋ ಅಷ್ಟು ಸೇವನೆ ಮಾಡಿದಂತ ಸುತ್ತೂರು ಜಗದ್ಗುರುಗಳು ಒಂದು ಕಡೆ ಆದ್ರೆ, ಒಂದು ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬಸವಣ್ಣನವರು, ಅದೇ ರೀತಿ ಮಹಾವೀರರು, ಅವರೆಲ್ಲರೂ ಕೂಡ ಒಂದು ಕಡೆ ಆಗಿ ಇವತ್ತು ನಮ್ಮೆಲ್ಲರ ಸಮ್ಮುಖದಲ್ಲಿ ಶ್ರೀನಿವಾಸ ಪ್ರಸಾದ್ ಅವರ ಜನ್ಮ ದಿನಾಚರಣೆ ಆಚರಣೆಯನ್ನು ಮಾಡ್ಕೊಂತಿರ್ತೀವಿ. ನಾವು ಯಾವ ಯಾವ ರೀತಿಯಲ್ಲಿ ಅಂಬೇಡ್ಕರ್ನ ಮರಲಿಕ್ಕೆ ಸಾಧ್ಯ ಇಲ್ಲನೋ, ಯಾವ ರೀತಿ ಮಹರ್ಷಿ ವಾಲ್ಮೀಕಿ ಅವ್ರನ್ನ ಮರೆಯಕ್ಕೆ ಸಾಧ್ಯ ಇಲ್ಲನೋ, ಯಾವ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಮರಿಲಿಕ್ಕೆ ಸಾಧ್ಯ ಇಲ್ಲನೋ, ಬಸವಣ್ಣವ್ರನ್ನ ಮರಿಲಿಕ್ಕೆ ಸಾಧ್ಯ ಇಲ್ಲನೋ, ಸುತ್ತೂರು ಶ್ರೀಗಳನ್ನು ಮರೆಯಲಿಕ್ಕೆ ಸಾಧ್ಯ ಇಲ್ಲನೋ, ಮಹಾವೀರರನ್ನ ಮರೆಯಲಿಕ್ಕೆ ಸಾಧ್ಯ ಇಲ್ಲನೋ, ಶ್ರೀನಿವಾಸ ಪ್ರಸಾದ್ ಅವರನ್ನ ಮರೆಯಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನು ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಆ ಪಂಥಕ್ಕೆ ಅವ್ರು ಸೇರ್ಕೊಂತಾರ. ಆ ಪಂಥಕ್ಕೆ ಸೇರ್ಕೋಬೇಕಾದ್ರೆ ಬಹಳ ಕಷ್ಟ. ಅಂದ್ರೆ ನಾವು ಅನ್ಕೊಂತಿರ್ತೀವಿ, ನಾವು ಇವತ್ತಿದೀವಿ, ಎಪ್ಪತ್ತೆಂಟನೇ ಜನ್ಮ ಜ- ಜನ್ಮ ದಿನಾಚರಣೆ ಆಚರಣೆಯನ್ನು ಮಾಡ್ಕೊಂತ ಇದೀವಿ. ಬಹುಶಃ ನಾವೆಲ್ಲರೂ ಹೋದ ನಂತರ ಕೂಡ ಎಲ್ಲ ಮಹನೀಯರನ್ನ ಯಾವ ರೀತಿ ಜಯಂತ್ಯೋತ್ಸವನ ಆಚರಣೆಯನ್ನು ಮಾಡ್ಕೊಂತ ಇದ್ದಾರೋ, ಆ ಸೂರ್ಯ ಚಂದ್ರ ಇರೋ ತನಕ ಕೂಡ ಮಹನೀಯರ ಜೊತೆಯಲ್ಲಿ ನಮ್ಮ ಶ್ರೀನಿವಾಸ್ ಪ್ರಸಾದ್ ಅವರು ಕೂಡ ಆ ಸಾಲಿಗೆ ಸೇರ್ತಾರೆ ಅನ್ನೋ ಮಾತನ್ನು ನಾನು ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಅವತ್ತು ಅವರು ಶಿಂದೆ ಸಾಹೇಬ್ ಇಲ್ಲೇ ಕುಂತಾರ, ಅವ್ರ ಕುಟುಂಬಸ್ಥರು ಹಳೆಯ ಕುಂತಾರ, ಅಮ್ಮರು ಕೂಡ ಇಲ್ಲೇ ಕುಂತಾರ, ಸಾಹಿತಿಗಳು ಕೂಡ ಇಲ್ಲೇ ಕುಂತಾರ. ಅವ್ರು ಯಾವ ಪಾರ್ಟಿಯಲ್ಲಿ ಇವ್ರು ನೋಡಿ, ಯಾವ ಪಾರ್ಟಿಯಲ್ಲಿ ಹೋದ್ರಿಂದ ಕೆಲವು ಮಂದಿ ಇರ್ತಾರೆ ರಾಜಕಾರಣಿಗಳು, ಈ ಪಾರ್ಟಿಯಲ್ಲಿ ಇದ್ರೆ ಮಾತ್ರ ನಾಯಕರಾಗಿ ಇರ್ತ- ಇರ್ತಾರ, ಇನ್ನೊಂದು ಪಾರ್ಟಿಯಲ್ಲಿ ಹೋದ್ರೆ ಅವರು ಏನು ಕೆಲಸಕ್ಕೆ ಬರ್ಲಾರ್ದಂತವ್ರು ಆಗ್ತಾರ. ಶ್ರೀನಿವಾಸ್ ಪ್ರಸಾದ್ ಅವ್ರು ಹಂಗಿದ್ದಿಲ್ಲ. ಬಿಜೆಪಿ ಪಕ್ಷದಲ್ಲಿ ಹೋದ್ರೆ ರಾಜ, ಕಾಂಗ್ರೆಸ್ ಪಕ್ಷದಲ್ಲಿ ಹೋದ್ರೆ ರಾಜ, ಇವತ್ತು ಸಮತಾವಾದಿ ಪಾರ್ಟಿ ಜೊತೆ ಹೋದ್ರೆ ಅವರು ರಾಜನೇ. ಇವತ್ತು ಯಾವುದೇ ಎಲ್ಲೇ ಹೋದ್ರಿಂದ ಅವ್ರ ಸ್ಥಾನ, ಗೌರವ ಮೊದಲನೇ ಸ್ಥಾನದಲ್ಲಿ ಇರ್ತದೆ, ಮೊದಲನೇ ಸ್ಥಾನದಲ್ಲಿ ಇರ್ತದೆ. ಅಷ್ಟು ಗೌರವ ಪಡ್ಕೊಂಡಿದ್ದಾರೆ. ಅಷ್ಟು ಗೌರವವನ್ನು ಪಡ್ಕೊಂಡಿರುವಂತ ವ್ಯಕ್ತಿ. ಬಹುಶಃ ನಾನು ಅನೇಕ ವರ್ಷಗಳಿಂದ ಬಹಳ ಹತ್ತಿರದಿಂದ ನಾನು ನೋಡಿದ್ದೇನೆ. ಅಷ್ಟು ಇಷ್ಟು ಜನಸಂಘ ಕಾಲದಿಂದ ಕೂಡ ಅವತ್ತು ಶ್ರೀನಿವಾಸ್ ಪ್ರಸಾದ್ ಅವರು ಜನಸಂಘಕ್ಕೆ ಒಂದು ಅನ್ಯೋನ್ಯವಾದಂತಹ ಸಂಬಂಧಗಳು. ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದೇ ಕನಸನ್ನು ಕಾಣ್ತಾ ಇದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆಯುವಂತ ಟೈಮಲ್ಲಿ ಇವತ್ತು ಶೋಷಿತ ಸಮಾಜಕ್ಕೆ ಅವ್ರು ಏನು ಸಂವಿಧಾನದಲ್ಲಿ ಬರೆದಂತ ಚಾಚು ಚುಚ್ಚಲಾರದಂತೆ, ಯಾವ ಶಬ್ದವನ್ನು ಬಿಡಲಾರದಂತೆ ಸರಾಸರಿವಾಗಿ ಇವತ್ತು ನಡೆಸ್ಕೊಂಡು ಬಂದಿರುವಂತ ಏಕೈಕ ವ್ಯಕ್ತಿ ಇವತ್ತು ಶ್ರೀನಿವಾಸ್ ಪ್ರಸಾದ್ ಅವರನ್ನು ಅಂತ ಹೇಳ್ಬೇಕಾಗ್ತದೆ. ನಿಮ್ಮ ಶ್ರೀನಿವಾಸ್ ಪ್ರಸಾದ್ ಅವರು ಅನೇಕ ಬಾರಿ ಸಾಮಾಜಿಕ ನ್ಯಾಯ ವಿಚಾರದಲ್ಲಿ ಅನೇಕ ಹೋರಾಟಗಳನ್ನು ಮಾಡಿದ್ದಾರೆ. ಇವತ್ತು ಗಟ್ಟಿ ದೊರೆಯಾಗಿ ಇವತ್ತು ಧ್ವನಿ ಇಲ್ಲದಂತ ಜನರಿಗೆ ಒಂದು ಸ್ಫೂರ್ತಿಯಾಗಿ, ಒಂದು ಶಕ್ತಿಯಾಗಿ ನಿಲ್ಲುವಂತ ಕೆಲಸ ಕೂಡ ಮಾಡಿದ್ದಾರೆ. ಅವರು ಯಾವ ಪಕ್ಷದಲ್ಲಿ ಮಂತ್ರಿಗಳಾಗಲಿಲ್ಲ. ಎಲ್ಲ ಪಕ್ಷದಲ್ಲಿ ಕೂಡ ಶ್ರೀನಿವಾಸ್ ಪ್ರಸಾದ್ ಅವರು ಬರ್ತಾ ಇದ್ದಾರೆ ಅಂದ ತಕ್ಷಣ ರಕ್ತ ಕಂಬಳಿ ಅಂದ್ರೆ ಯಾವ್ದು ರೆಡ್ ಕಾರ್ಪೆಟ್ ಆಗಿ ಸ್ವಾಗತ ಮಾಡ್ತಾರೆ. ಯಾಕೆ ಶ್ರೀನಿವಾಸ್ ಪ್ರಸಾದ್ ಅವರಿಗೆ ರೆಡ್ ಕಾರ್ಪೆಟ್ ಆಗಿ ಯಾಕೆ ಅವ್ರಿಗೆ ಸ್ವಾಗತವನ್ನು ಮಾಡ್ತಾರೆ ಅಂದಾಗ, ಒಂದು ಕಡೆ ಬಸವಣ್ಣವರಿದ್ರು, ಒಂದು ಕಡೆ ಅಂಬೇಡ್ಕರ್ ಅವರಿದ್ರು, ಒಂದು ಕಡೆ ನಮ್ಮ ಭಾಗದ ಜನರಿರೋ ಕಾರಣ ಯಾವ ಪಾರ್ಟಿಲಾದ್ರೂ ಕೂಡ ರಾಜ ಆಗಿ ಮೆರೀತಾ ಇದ್ದ, ಯಾವ ಪಾರ್ಟಿಲಾದ್ರೂ ಮಂತ್ರಿ ಸ್ಥಾನ ಇದ್ರೂ ಪಡ್ಕೊಂತ ಇದ್ದ. ಇವತ್ತು ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಎಷ್ಟು ಕಠಿಣ, ಕೆಟ್ಟವರಾಗಬೇಕಂದ್ರೆ ಎಷ್ಟು ಸುಲಭ. ಇವತ್ತು ಕೆಟ್ಟದ್ದು ಮತ್ತು ಒಳ್ಳೇದು ಬಗ್ಗೆ ನೀವು ಯೋಚನೆ ಮಾಡುವಂತ ಟೈಮಲ್ಲಿ ಇವತ್ತು ಶ್ರೀನಿವಾಸ ಪ್ರಸಾದ್ ಅವರು ನಾವು ನೆನಪು ಮಾಡ್ಕೊಂತೀವಿ. ಕೆಲವು ಮಂದಿ ರಾಜಕಾರಣಿಗಳು ಇರ್ತಾರ, ಬದುಕಿರ್ತಾರ, ಸತ್ತೋಗಿರ್ತಾರ, ಬದುಕಿರ್ತಾರ, ಜೀವಂತ ಬದುಕಿರ್ತಾರ, ಕೆಲವು ಮಂದಿ ಸತ್ತೋಗಿರ್ತಾರ. ಕೆಲವು ಮಂದಿ ಸತ್ತೋಗಿರ್ತಾರ, ನಮ್ಮ ನಮ್ಮ ಆತ್ಮದಲ್ಲಿ ಬದುಕಿರ್ತಾರ. ಆತ್ಮದಲ್ಲಿ ಬದುಕಿರಂತ ವ್ಯಕ್ತಿನೇ ಶ್ರೀನಿವಾಸ್ ಪ್ರಸಾದ್ ಅನ್ನುವಂತ ಮಾತನ್ನು ಹೇಳಬೇಕಾಗುತ್ತೆ. ಅದಕ್ಕೋಸ್ಕರವಾಗಿ ಇವತ್ತು ಜನಸಂಘ ಕಾಲದಿಂದ ಜಗನ್ನಾಥ ಜೋಶಿ ಅವರ ಜೊತೆಯಲ್ಲಿ ಕೂಡ ಅನೇಕ ಒಡನಾಟವನ್ನು ಇಟ್ಕೊಂಡು ಜಗನ್ನಾಥ ಜೋಶಿ ಅವರು ಮೈಸೂರು ಕೂಡ ಬರ್ತಾ ಇದ್ದಾರೆ ಸಂಘದ ಕಾಲದಲ್ಲಿ. ಅವತ್ತಿನ ಸಂದರ್ಭದಲ್ಲಿ ಕೂಡ ಈ ಭಾಗದಲ್ಲಿದ್ದಂತ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳಂತೆ, ಎರಡು ಕರಡುಗಳಿದ್ದಂತೆ ಎಲ್ಲ ಸಮುದಾಯಗಳ ಜನರಿಗೂ ಯಾವ ರೀತಿ ಬಡವರು ಇದ್ದಾರೋ ಅವರೆಲ್ಲರೂ ಕೂಡ ಅನುಕೂಲ ಆಗುತ್ತ ವ್ಯವಸ್ಥೆ ಆಗ್ಬೇಕಂದೇಳಿ ಅವತ್ತಿನ ಕಾಲದಲ್ಲೇ ಚರ್ಚೆ ಮಾಡ್ತಿದ್ರಂತೆ. ಅದಕ್ಕೋಸ್ಕರವಾಗಿ ಬಹುಶಃ ನಮ್ಮೆಲ್ಲರಿಗೂ ಕೂಡ ಇವತ್ತು ಶ್ರೀನಿವಾಸ ಪ್ರಸಾದ್ ಅವರ ಹಾದಿಯಲ್ಲಿ ಕೂಡ ನಾವೆಲ್ಲರೂ ಕೂಡ ನಡಿಬೇಕಾಗಿದೆ. ಇವತ್ತು ನಡೆಯುವಂತ ಸಂದರ್ಭದಲ್ಲಿ ನಾವು ಯಾವತ್ತೂ ಕೂಡ ನಾವು ಉತ್ತರ ಕರ್ನಾಟಕದಲ್ಲಿ ಇದ್ದಂತ ಜನರು, ಈ ಕಡೆ ಜನರು ಜಾತ್ಯತೀತವಾಗಿ ರಾಮುಲು ಅಂದ ತಕ್ಷಣ ಬಹಳ ಪ್ರೀತಿ ಕೊಡ್ತಾರ. ನಾನೇನು ಅವ್ರಿಗೆ ಏನು ಮಾಡಿದ್ದೇನಿಲ್ಲ, ಸುಮ್ಮನೆ ರಾಮುಲು ಅಂದ ತಕ್ಷಣ ಇಲ್ಲ ನಮ್ಮನಪ್ಪ ನಮ್ಮನಪ್ಪ ಅಂತ ಎಲ್ಲ ಜಾತಿಯ ಜನರು ಅಂತಾರ. ನಾವು ಎಸ್ ಸಿ ಜನಾಂಗದಲ್ಲಿ ಹುಟ್ಟಿದ್ರು ಕೂಡ ಎಲ್ಲ ಜನಾಂಗದವ್ರು ರಾಮುಲು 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 ಅಂತಾರ, ಅಂದ್ರೆ ಅದು ಪ್ರೀತಿ. ಅದೇ ರೀತಿಯಲ್ಲಿ ಕೂಡ ಶ್ರೀನಿವಾಸ ಪ್ರಸಾದ್ ಅವರು ಕೂಡ ಪ್ರೀತಿ, ಅಭಿಮಾನ. ನಾನು ಎಲ್ಲ ಒಂದು ಕಡೆ ಲೋಕಸಭಾ ಚುನಾವಣೆಯಲ್ಲಿ ನಿಂತಂತ ಟೈಮಲ್ಲಿ ನಮ್ಮ ಸ್ನೇಹಿತರಾದಂಥ ಹರ್ಷವರ್ಧನ್ ಜೊತೆ ನಾನು ಹೇಳ್ತಾ ಇದ್ದೆ, ಬಹುಶಃ ಶ್ರೀನಿವಾಸ ಪ್ರಸಾದ್ ಸಾಹೇಬರು ಅವ್ರು ಮಾತಾಡೋದು ಗಟ್ಟಿಯಾಗಿ ಮಾತಾಡಲ್ಲ, ಜನ ಗಲಾಟೆ ಮಾಡ್ತಿರ್ತಾರೆ, ಜನ ಗಲಾಟೆ ಮಾಡ್ತಾರೆ. ಆಲ್ರೆಡಿ ಎರಡೂವರೆ ಮೂರು ಗಂಟೆ ನಾಲ್ಕು ಗಂಟೆ ಆಗಿದೆ, ಊಟಕ್ಕೆ ಹೋಗ್ಬೇಕು, ಯಾರಿಗೂ ಸಮಯ ಇರಲ್ಲ. ಲಾಸ್ಟಿಗೆ ಎಲ್ಲರೂ ಕೂಡ ಕೇಂದ್ರ ನಾಯಕರು ಬಂದಂತ.
ಮಾತಾಡ್ತಾರೆ, ರಾಜ್ಯದಲ್ಲಿದ್ದಂಥ ಮುಖ್ಯಮಂತ್ರಿಗಳು ಮಾತಾಡ್ತಾರೆ, ಕೊನೆ ಭಾಷಣ ಶ್ರೀನಿವಾಸ ಪ್ರಸಾದ್ ಕೊಡ್ತಾರೆ. ಯಾಕಂದ್ರೆ ಜನ ಎದ್ದೋಗಲ್ಲ ಅಂತೇಳಿ. ಅವ್ರು ಮಾತಾಡೋದಕ್ಕೆಲ್ಲ ಕಾರಣ ಕೂಡ ಜನ ಇಲ್ಲ, ಆ- ಆ ಸಾಹೇಬ್ರು ಮಾತಾಡ್ತಾ ಇದಾರೆ, ಸಾಹೇಬ್ರು ಮಾತಾಡ್ತಾ ಇದಾರೆ ಅಂತೇಳಿ ಅಲ್ಲಿ ಕುಂತಂತವ್ರು ಸುಮ್ಮನೆ ಮಾತಾಡೋರು ಬಂದೇ ಬಾಯಿ ಬಂದ್ ಮಾಡ್ಬಿಡ್ತಾರೆ. ಅಂದ್ರೆ ಯಾವತ್ತೂ ಆ ಮನುಷ್ಯನಿಗೆ ತೂಕ ಎಷ್ಟು ಗಟ್ಟಿಯಾಗಿತ್ತು ಅಂತ ಹೇಳಿ ಯೋಚನೆ ಮಾಡಿ. ತೂಕ ದೊಡ್ಡ ನಮ್ಮ ನಮ್ಮ ಅವತ್ತು ನಾನು ಚುನಾವಣೆ ನಿಂತ ಸಂದರ್ಭದಲ್ಲಿ ಹೇಳಿದೆ ನೋಡಿ, ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದಿರೋ ಕಾರಣ ನಾವು ಇಲ್ಲಿ ನಿಂತು ಮಾತಾಡುವಂತ ಶಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಾರ. ಇಡೀ ದೇಶದಲ್ಲಿದ್ದಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜನಾಂಗಕ್ಕೆ ಒಂದು ಶಕ್ತಿ, ಒಂದು ಸ್ಫೂರ್ತಿ. ನಮ್ಮ ಜನಾಂಗದವರು ಇವತ್ತು ನಿಂತಿದೀವಿ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಸಂಸ್ಕಾರವನ್ನು ಕೊಟ್ಟಾರಂದ್ರೆಗಿನ ಬಸವಣ್ಣನವರು ನಮ್ಮ ಸಂಸ್ಕಾರವನ್ನು ಕೊಡುವಂತ ಕೆಲಸ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ಜಗತ್ತಿಗೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆಗಿನ ಕರ್ನಾಟಕದಲ್ಲಿ ಇನ್ನೊಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರು ಇದ್ದಾರೆ ಅಂದ್ರೆ ಅದು ಶ್ರೀನಿವಾಸ್ ಪ್ರಸಾದ್ ಅವರು ಅಂತ ನಾವು ಈ ಸಂದರ್ಭದಲ್ಲಿ ಭಾವಿಸ್ತಾರೆ. ಯಾಕಂದ್ರೆ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನು ನೋಡ್ಲಿಲ್ಲ. ಹೌದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಯಾವ ರೀತಿ ಮೊಂಬತ್ತಿ ಕರಿಯೋಗುತ್ತನೋ ಇದ್ರಕ್ಕೆ ಬೆಳಕು ಕೊಡ್ತಾ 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 ಮೊಂಬತ್ತಿ ಕರಿಯೋಗ್ತಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೋಸ ಆಗ್ಲಿಲ್ಲ. ರಾಜಕಾರಣ ಅಂದ ತಕ್ಷಣ ಮೋಸ ಆಗದೆ ಯಾರಿಗೂ ಮೋಸ ಆಗ್ಲಿಲ್ಲ ಹೇಳ್ರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮೋಸ ಆಗ್ಲಿಲ್ಲನಾ? ಅವ್ರ ರಾಜಕಾರಣದಲ್ಲಿ ಷಡ್ಯಂತ್ರಕ್ಕೆ ಒಳಗಾಗ್ಲಿಲ್ಲಲ್ಲ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ರಾಜಕಾರಣದಲ್ಲಿ ನಿಂತಂತ ಟೈಮಲ್ಲಿ ಎಲ್ಲ ಪಾರ್ಟಿಯವರು ಮನಸ್ಸು ಮಾಡಿದ್ರೆ ಏಕಗ್ರೀವಾಗಿ ಆಯ್ಕೆಯನ್ನು ಮಾಡಬೇಕು, ಚುನಾವಣೆ ಬೇಕಾಗಿತ್ತಿಲ್ಲ, ಅವತ್ತು ಲೋಕಸಭೆಗೆ ಆಯ್ಕೆ ಮಾಡಬೇಕಾಗಿತ್ತು. ಯಾಕೆ ಮಾಡಲಿಲ್ಲ? ಕೇವಲ ಒಬ್ಬ ದಲಿತ ಮುಂದಿನ ದಿನಗಳಲ್ಲಿ ಎಲ್ಲ ಒಂದ್ ಕಡೆ ಉನ್ನತವಾದಂತಹ ಸ್ಥಾನಕ್ಕೆ ಹೋಗ್ತಾನೆ ಅನ್ನೋ ಕಾರಣದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅವತ್ತು ಮನೆಯಲ್ಲಿದ್ದಂತ ಕೆಲಸಗಾರನ ಇಟ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸೋಲಂತ ಕೆಲಸ ಮಾಡಿದ್ರು. ಶ್ರೀನಿವಾಸ ಪ್ರಸಾದ್ ಅವರು ಕೂಡ ಏನು ಕಡಿಮೆ ಆಗಿತ್ತು?